ಫ್ರೆಂಡ್ಸ್, ಮನೆಗೆ ಬಂದ್ವಿ. ಮನೆಗೆ ಬಂದು ಮೊದಲು ಸೊಪ್ಪುಗಳು, ಪುದೀನ, ಕೊತ್ತಂಬರಿ ಮತ್ತು ಮೆಂತ್ಯ. ಮೆಂತ್ಯ ಸೂಪರಾಗಿರುತ್ತೆ. ನೀವು ಯಾವುದೇ ಒಂದು ಚಿಕನ್ ಸಾರಾಗಲಿ ಮಟನ್ ಸಾರಿಗಾಗಲಿ ಮೆಂತ್ಯ ಹಾಕಿ ತುಂಬ ಚೆನ್ನಾಗುತ್ತೆ. ಕೊಡಿ ಪೂರ್ತಿ, ಆಮೇಲೆ ಹೇಳ್ತೀನಿ ಏನು ಮಾಡಬೇಕಂತ. Hi friends, welcome back my YouTube channel Asha kannadathi vlogs. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ಮಂಗಳವಾರದ ಲಾಗು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಕೆಲಸ ಇದ್ದಿದ್ದರಿಂದ ಎಡಿಟ್ ಮಾಡೋಕ್ಕೆಲ್ಲ ತುಂಬ ಲೇಟಾಯಿತು. ಹಾಗೆ ಬೆಳಗ್ಗೆ ಕ್ವಿಕ್ಕಾಗಿ ಮೆಂತ್ಯ ಪಲಾವ್ ಮಾಡೋಣ ಅಂತ ರೆಡಿ ಮಾಡಿಟ್ಕೊಂಡಿದ್ದೀನಿ. ಮೆಂತ್ಯ, ಪುದೀನ, ಹಾಗೆ ಕೊತ್ತಂಬರಿ, ಇನ್ನೇನು ಮಾಮೂಲಿಯಾಗಿ ಈರುಳ್ಳಿ, ಮಸಾಲೆಗಳು, ಚಕ್ಕೆ, ಏಲಕ್ಕಿ, ಕಾಳುಮೆಣಸು, ಹಾಗೆ ಲವಂಗ, ಈರುಳ್ಳಿ, ಹಸಿರುಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಮನೇಲಿ ಹಸಿ ಕಾಳಿತ್ತು ಅಂದರೆ ತಿಂಗ್ಳುಳ್ಳಿ ಕಾಳು ಅಂತಾರಲ್ಲ ಅದು, ಹಾಗೆ ಹೂಕೋಸನ್ನ ಬಿಸಿನೀರಿಗೆ ಹಾಕಿ ಸ್ವಲ್ಪ ಹಾಗೆ ಬೆಚ್ಚಗೆ ಮಾಡಿಟ್ಟಿದ್ದೀನಿ. ಈಗ ಮಸಾಲೆನ ಪೇಸ್ಟ್ ಮಾಡ್ಕೊಳ್ಳೋಣ. ಸಿಂಪಲ್ಲಾಗಿರುತ್ತೆ, ಸೊ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಸೊ ನಾನು ನನಗೆ ಗೊತ್ತಿರೋ ಅಷ್ಟು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ನನಗೆ ಹೇಗೆ ಬರುತ್ತೆ ಆ ಥರದ ರೆಸಿಪಿನ ಶೇರ್ ಮಾಡ್ತಾಯಿರೋದು. ಪ್ಲಸ್ ತುಂಬ ಚೆನ್ನಾಗಿರುತ್ತೆ, ತುಂಬ ಈಸಿ. ತುಂಬ ಮಸಾಲೆ ನಾನೇನು ಸೇರ್ಸೋಕ್ಕೋಗಲ್ಲ, ಮನೇಲಿರೋ ಅಂಥ ಮಸಾಲೆಗಳನ್ನೇ. ಸೊ ಈಗ ಮಸಾಲೆ ರುಬ್ಕೊಂಡಿದ್ದೀನಲ್ಲ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು 5 ಮಿನಿಟ್ಸ್ ಎಲ್ಲದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಎಣ್ಣೆಲೇ ಬಾಡಿಸ್ಕೊಳ್ಳಿ. ಆ ಎಣ್ಣೆಲಿ ನಾವು ಎಷ್ಟು ಚೆನ್ನಾಗಿ ಬಾಡಿಸ್ತೀವಿ ಐಟಮ್ಸ್ನ ಅಷ್ಟು ಚೆನ್ನಾಗಿ ತಿಂಡಿ ಟೇಸ್ಟ್ ಆಗುತ್ತೆ. ಗೈಸ್, ಇವಾಗ ಹಸಿ ಕಾಳು ಅಂದರೆ ಅಲಸಂದಿ ಕಾಳು ಅಂತ ಬರುತ್ತಲ್ಲ ಅದು ಇವಾಗೆಲ್ಲ ಸೀಸನ್ ಅಲ್ವಾ, ಸೊ ಹಾಗಾಗಿ ಮನೇಲೇ ಇತ್ತು, ಅದಕ್ಕೋಸ್ಕರ ಅದನ್ನು ಕೂಡ ಹಾಕಿದ್ದೀನಿ. ಗೈಸ್, ನಾನು ಸ್ವಲ್ಪ ಲಾಸ್ಟಿಗೆ ಚಿಕನ್ ಮಸಾಲ ಹಾಕಿದ್ದೀನಿ ತೇಜು ಅವ್ರದ್ದು, ಟೇಸ್ಟಿಗೆ ಇರಲಿ ಅಂತ ಅಷ್ಟೇ. ಗೈಸ್, ಇವಾಗ ನೀರು ಕುದೀತಾ ಇದೆ. ಅಕ್ಕಿನ ತೊಳೆದು ಹಾಕಿ ಚೆನ್ನಾಗಿ ಉಪ್ಪನ್ನು ನೋಡಿ ಹದ ಹಾಕೊಳ್ಳಿ. ಸ್ವಲ್ಪ ನಾನು ತರಕಾರಿ ಬಾಡ್ಬೇಕಾದ್ರೂ ಹಾಕಿರ್ತೀನಿ. ಹಾಗೆ ಮೊಸರನ್ನ ಸೇರಿಸ್ಕೊಳ್ಳಿ. ಮೊಸರು ತುಂಬ ಚೆನ್ನಾಗಾಗುತ್ತೆ, ಹಾಗೆ ರೈಸು ಉಡುಡಿಯಾಗಿ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಮೊಸರನ್ನ ಆ್ಯಡ್ ಮಾಡೋದು. ಒಂಥರ ಏನೋ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಹಾಗೆ ಈಗ ಬಿಸಿ ಪಲಾವು ರೆಡಿಯಾಗಿದೆ, ಬಿಸಿ ಬಿಸಿಯಾಗಿದೆ ನೋಡಿ. ಆದಷ್ಟು ಪಲಾವ್ ಮಟ್ಟಿಗೆ ಬಿಸಿಯಾಗಿ ಎದ್ದಾಗಲೇ ತಿನ್ನಬೇಕು. ಹಾಗೆ ಮೆಂತ್ಯ ಪಲಾವ್ ಅಲ್ವಾ, ಸೊ ತುಂಬ ಚೆನ್ನಾಗಿ ಬಂದಿರುತ್ತೆ. ಅದು ಒಂಥರ ನೋಡ್ತಾ ಇದ್ರೇ ಒಂಥರ ಅರೋಮಾ ಅಷ್ಟು ಡಿಫ್ರೆಂಟಾಗಿ ಬರುತ್ತೆ. ಎಸ್, ನಾನಂತೂ ಪಲಾವಲ್ಲಿ ಫೇವ್ರೇಟ್. ನನಗೆ ಪಲಾವ್ ಅಂದರೆ ಭಾಳಷ್ಟು ಅಂದರೆ ಭಾಳಷ್ಟು ಇಷ್ಟ. ಸೊ ನಾನು ಯಾವುದಾದ್ರೂ ಕೆಲಸ ಇರಲಿ, ಅದನ್ನು ನಿಲ್ಲಿಸ್ಬಿಟ್ಟು ನಾನು ಟಿಫನ್ ಮಾಡಿ ಆಮೇಲೇ ನಾನು ಕೆಲಸ ಮಾಡೋದು. ಯಾಕಂದರೆ ನನಗೆ ಪಲಾವು ಬಿಸಿ ಇದ್ದಾಗಲೇ ತಿನ್ನಬೇಕು, ಹಂಗಾಗಿ ತುಂಬ ಇಷ್ಟ ನನಗೆ. ಹಾಗೆ ಮಾರ್ಕೆಟಿಂದ ತರಕಾರಿ ಎಲ್ಲ ತಂದಿದ್ದರು, ಸೊಪ್ಪು ಎಲ್ಲ ತಂದಿದ್ದರು. ಸೊ ಹಾಗಾಗಿ ಎಲ್ಲ ಸೋಸಿ ಒಂದು ಕಡೆಯಿಂದ ಜೋಡಿಸಿಟ್ಕೊತಾ ಇದ್ದೆ. ಹಾಗೆ ಹೂಕೋಸು, ಋತು ಗೋಬಿ ಕೇಳಿದ್ದ, ಗೋಬಿ ಮಾಡೋಣ ಅಂತ ಹೂಕೋಸು ತರಿಸಿದ್ದೀನಿ. ಗೈಸ್, ಈಗ ಟಿಫನ್ ಎಲ್ಲ ಆಯಿತು, ಮನೆಯೆಲ್ಲ ಕ್ಲೀನ್ ಆಯಿತು, ದೇವಸ್ಥಾನಕ್ಕೆ ಹೋಗೋಣ ಅಂತ. ಆ್ಯಕ್ಚುಲಿ ಸಂಡೇ ಸಂಡೇ ಸ್ಪೆಷಲ್ ಮಾಡಿರಲಿಲ್ಲ ನಾವು. ಮಂಗಳವಾರ ದೇವರಿಗೆ ಕೋಳಿ ಒಪ್ಪಿಸ್ಬೇಕಿತ್ತು. ನಮ್ಮೂರಲ್ಲೇ ಗ್ರಾಮ ದೇವತೆ ಹುಚ್ಚಮ್ಮ ದೇವಿ ಅಂತ ಅವರಿಗೆ, ಅಂದರೆ ಪಕ್ಕದೂರಲ್ಲಿದೆ ದೇವರು. ನಮಗೆ ನಾವು ಆ್ಯಕ್ಚುಲಿ ಜಾತ್ರೆದು ವಿಡಿಯೋ ಎಲ್ಲ ಹಾಕಿದ್ದೀನಿ ಆ ದೇವ್ರದ್ದು. ಆ ದೇವ್ರಿಗೇ ಇವತ್ತು ಕೋಳಿ ಒಪ್ಪಿಸ್ತಾ ಇರೋದು. ಹಂಗಾಗಿ ಇವತ್ತು ಭಾನುವಾರ ಮಾಡಿರಲಿಲ್ಲ, ಇವತ್ತು ಮಾಡೋಣ ಅಂತ ಗೈಸ್ ಬಂದ್ವಿ ದೇವಸ್ಥಾನ ಹತ್ರ. ಈಗ ಒಳಗಡೆ ಹೋಗಿ ಪೂಜೆ ಮಾಡಿಸಿ ಆಮೇಲೆ ಬಂದು ಏನಾರು ಅದಕ್ಕೆ ಅಂದರೆ ಕೋಳಿಗೆ ಪ್ರಸಾದ ಎಲ್ಲ ಹಾಕಿದ ಮೇಲೆ ಅದೊಂದು ಕೋಳಿನ ಕಟ್ ಮಾಡೋದು, ಕುಯ್ಯೋದು. ಗೈಸ್, ಈಗ ದೇವಸ್ಥಾನ ಒಳಗಡೆ ಹೋಗ್ತೀನಿ. ಇವಾಗ ಅಂದರೆ ಮಂಗಳವಾರ ಪೂರ್ತಿ ಇರ್ತಾರೆ, ಶುಕ್ರವಾರ ಪೂರ್ತಿ ಇರ್ತಾರೆ. ಯಾಕೆಂದರೆ ತುಂಬ ಜನ ಹರಕೆ ಅಂತ ಏನಾದರೂ ಕೋಳಿ ಎಲ್ಲ ಒಪ್ಸೋದಾದರೆ, ಎಡೆ ಮಾಡೋದಾದರೆ ಮಂಗಳವಾರ ಮತ್ತು ಶುಕ್ರವಾರ ತುಂಬ ಜನ ಮಾಡ್ತಾರೆ. ಹಾಗಾಗಿ ಮಂಗಳವಾರ ಮತ್ತು ಶುಕ್ರವಾರ ಪೂರ್ತಿ ದಿವಸ ಪೂಜೆ ಮಾಡಿಕೊಡ್ತಾರೆ. ಬೇರೆ ದಿನಗಳಲ್ಲಿ ಇರ್ತಾರೆ, ಅಂದರೆ ಇಲ್ಲಿಲ್ಲ, ದೇವಸ್ಥಾನದಲ್ಲಿ ಇಲ್ಲ ಅಂದ್ರೂ ಮನೆ ಹತ್ರ ಇರ್ತಾರೆ. ಹೋಗಿ ಕರೆದ್ರೆ ಅವ್ರು ಬಂದು ಪೂಜೆ ಮಾಡಿಕೊಡ್ತಾರೆ. ಗೈಸ್, ತುಂಬ ಅದ್ಧೂರಿಯಾಗಿ ನಡೆಯುತ್ತೆ ಜಾತ್ರೆ. ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ನಡೆಯುವಂಥ ಜಾತ್ರೆ. ಗೈಸ್, ನಾವು ಕೂಡ ಬಂದು ದೇವರಿಗೆ ಕೋಳಿ ಒಪ್ಪಿಸಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಆಗಿದೆ. ನಾನು ಒಳಗಡೆ ಬಂದು ಹಾಗೆ ಪ್ರಸಾದ ತೊಗೊಳ್ಳೋಣ ಅಂತ ಬಂದೆ. ತುಂಬ ದಿವಸದಿಂದ ಮಾಡಬೇಕು ಅಂತ ಇತ್ತು, ಮಾಡೋಕ್ಕಾಗಿರಲಿಲ್ಲ. ತುಂಬ ಸ್ಟ್ರಾಂಗ್ ದೇವರು ಇಲ್ಲಿ. ಏನು ಗೊತ್ತಾ, ಮದುವೆ ಆಗಿಲ್ಲ ಅಂತ ಅನ್ನೋರಿಗೆ, ಹಾಗೆ ಮಕ್ಕಳಾಗಿಲ್ಲ ಅನ್ನೋರಿಗೆ ತುಂಬ ಜನಕ್ಕೆ ಇಲ್ಲಿ ತುಂಬ ಜನ ಇಲ್ಲಿ ನಡ್ಕೊತಾರೆ. ಹಾಗೆ ಭಾಳಷ್ಟು ಬೀಗರೂಟ ಹಾಗೆ ನಾಮಕರಣಗಳು ನಡೆಯುತ್ತೆ. ಎಸ್ಪೆಷಲಿ ಇಲ್ಲಿ ಹೆಣ್ಣು ಸಿಗಬೇಕು ಅಂತ ಹರಕೆ ಮಾಡ್ಕೊಂಡಿರೋ ಜಾಸ್ತಿ ಜನ ಇರ್ತಾರೆ. ಹಾಗೆ ಮಕ್ಕಳು ಬೇಕು ಅಂತ ಹರಕೆ ಮಾಡ್ಕೊಂಡಿರೋರು ತುಂಬ ಜನ ಇರ್ತಾರೆ. ಅದ್ಧೂರಿಯಾಗಿ ನಡೆಯುತ್ತೆ ಜಾತ್ರೆ ಇಲ್ಲಿ ನಡೆಯುತ್ತೆ. ಎಳವಾರಮ್ಮ ಜಾತ್ರೆ ಅಂತಲೇ ಮಾಡ್ತೀವಿ. ದೇವ್ರ ಹೆಸರು ಹುಚ್ಚಮ್ಮ ದೇವಿ ಅಂತ. ಸೊ ಗ್ರಾಮದ ಹೆಸರು ಎಳವಾರೆ ಅಂತ. ಹಾಗಾಗಿ ಹುಚ್ಚಮ್ಮ ದೇವಿ ಅಂತ ಕರೆಯೋದಕ್ಕಿಂತ ಹೆಚ್ಚಾಗಿ ಎಳವಾರಮ್ಮ ಅಂತಲೇ ಕರೀತಾರೆ. ತುಂಬ ಸ್ಟ್ರಾಂಗು ದೇವರು. ಹಾಗೆ ಇಲ್ಲಿ ಇದೇನು ಕಾಣಿಸ್ತಿದೆ ಪೂರ್ತಿ ದೇವಸ್ಥಾನದ್ದೇ ಜಾಗ ಇದು.
ಜಾತ್ರೆ ನಡಿಬೇಕಾದ್ರಂತೂ ತುಂಬ ಜನ ಅಂದರೆ ಇಲ್ಲಿ ನಿಲ್ಲೋಕ್ಕೂ ಕೂಡ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ. ದೇವಸ್ಥಾನದ ಹಿಂಭಾಗನೇ ಚೌಟ್ರಿ ಎಲ್ಲ ಇದೆ, ಹಾಗೆ ಪಕ್ಕದಲ್ಲಿ ಅಡುಗೆ ಹಾಲು ಎಲ್ಲ ಇದೆ. ಆ ಮಳೆ ಎಲ್ಲ ಬಂದರೆ ಅಲ್ಲಿ ಇಲ್ಲೇ ನಾವು ದೇವಸ್ಥಾನ ಹತ್ರನೇ ಎಡೆ ಮಾಡ್ತೀವಿ ಅನ್ನೋರು ಅಲ್ಲಿ ಮಾಡ್ಕೊಬೋದು. ಗೈಸ್, ನಾನೀಗ ದೇವಸ್ಥಾನದಿಂದ ಬಂದು ನಮ್ಮನೆಯವರು ಕ್ಲೀನಿಂಗ್ ತೊಗೊಂಡೋಗಿದ್ದಾರೆ ಚಿಕನ್ನ, ಕೋಳಿನ. ಅವರು ಕ್ಲೀನ್ ಮಾಡಿಸ್ಕೊಂಡು ಬರೋದ್ರೊಳಗಡೆ ನಾನು ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಅಂತ. ಹಾಗೆ ಇವತ್ತು ಚಿಕನ್ ಸಾಂಬಾರನ್ನ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ನಾನು ಹೊರ್ಗಡೆ ನೋಡ್ಕೊಂಬಂದಿದ್ದೆ ಒಂದು ಫಂಕ್ಷನಲ್ಲಿ. ಸೊ ತುಂಬ ಚೆನ್ನಾಗಿತ್ತು. ನಾವೇನು ಮಾಮೂಲಿ ಸಾಂಬಾರು ಮಾಡ್ತೀವಿ ಅದೇ ಥರ ಐಟಮೇ ಹಾಕಿ ಮಾಡೋದು, ಯಾವುದೇ ರೀತಿ ಏನು ಚೇಂಜಸ್ ಇಲ್ಲ. ಬಟ್ ಅವ್ರು ಮಾಡಿರೋ ರೀತಿ ಚೇಂಜ್ ಇತ್ತು ಅಷ್ಟೇ. ಸೊ ಸಖತ್ತಾಗಿತ್ತು. ನಾನು ಅದಕ್ಕೆ ಅವ್ರನ್ನ ಕೇಳಿದೆ, ಅವ್ರು ಏನು ಹೇಳಿದರು ಪ್ರೋಸೆಸ್ಸು ಅದೇ ಪ್ರೋಸೆಸ್ಸಲ್ಲಿ ಮಾಡಬೇಕು ಇವತ್ತು ಅಂತ ಅಂದ್ಕೊಂಡಿದ್ದೀನಿ. ನನಗೆ ನಿಜವಾಗ್ಲೂ ಈ ಥರನೂ ಟೇಸ್ಟ್ ಬರುತ್ತಾ ಅಂತ ಅಂದ್ಕೊಂಡಿದ್ದೆ, ಅಷ್ಟು ಚೆನ್ನಾಗಿತ್ತು. ಗೈಸ್, ಈಗ ಮಸಾಲೆನ ನಾನು ತೋರಿಸ್ತೀನಿ ಏನೇನು ತೆಗ್ದಿದ್ದೀನಿ ಅಂತ. ಮೇಯ್ನಾಗಿ ಇದಕ್ಕೆ ಪುದೀನ, ಕೊತ್ತಂಬರಿ, ಮೆಂತ್ಯ ಇಷ್ಟು ಬೇಕೇ ಬೇಕು. ಆ ಒಂದು ಟೇಸ್ಟ್ ಬರೋದಕ್ಕೋಸ್ಕರ ಇಷ್ಟು ಸೊಪ್ಪು ಬೇಕೇ ಬೇಕು. ಹಾಗೇ ಈರುಳ್ಳಿ, ಟೊಮ್ಯಾಟೊ ಒಂದು, ಶುಂಠಿ, ಬೆಳ್ಳುಳ್ಳಿ. ನೀವು ಮಸಾಲೆನ ನಿಮಗೆ ಹೆಂಗೆಂಗೆ ಚಿಕನ್ ಇರುತ್ತೆ ಆ ಥರ ತೊಗೋಬೇಕು. ನಂದೀಗ ಮಸಾಲ ಬಂದು ಚಿಕನ್ ಬಂದು ಒಂದು 2.75 ಕೆಜಿ ಇದೆ. ಸೊ ಹಾಗಾಗಿ ಹಾಗೆ ಚಕ್ಕೆ, ಕಾಳುಮೆಣಸು, ಲವಂಗ, ಏಲಕ್ಕಿ, ಹಾಗೆ ಇದು ಜೀರಿಗೆ ಇಷ್ಟನ್ನು ತೊಗೊಂಡಿದ್ದೀನಿ. ಗೈಸ್, ಇವಾಗ ನಮ್ಮ ಮನೇಲಿ ಚಿಕನ್ ಕ್ಲೀನ್ ಮಾಡಿಸಿ ತಂದು ಇಟ್ಟಿದ್ದಾರೆ, ಅದನ್ನು ವಾಶ್ ಮಾಡ್ಕೊಬೇಕು. ನಾನು ಫಸ್ಟು ಎಲ್ಲ ಕ್ಲೀನ್ ಮಾಡಿ ವಾಶ್ ಮಾಡಿ ಇಟ್ಕೊಂಬಿಡ್ತೀನಿ. ಸೊ ಕವರಲ್ಲಿದ್ದರೆ ಸ್ವಲ್ಪ ಸ್ಮೆಲ್ ಬಂದುಬಿಡುತ್ತೆ ಅಂತ ಅಷ್ಟೇ. ಗೈಸ್, ಇವಾಗೆಲ್ಲ ನೀಟಾಗಿ ರೆಡಿ ಮಾಡಿಕೊಂಡು ಮಸಾಲೆನೂ ಆಯಿತು. ಈಗ ಗೈಸ್, ಇವಾಗ ಕುಕ್ಕರ್ ಇಟ್ಟು ಫಸ್ಟು ನಾನು ಏನು ಮಾಡ್ತೀನಿ ಇವಾಗ ಅಂತಂದರೆ ಆಯಿಲ್ ಹಾಕಿ ಮಸಾಲೆ ಹಾಕಲ್ಲ, ಚಿಕನ್ ಹಾಕಿ ಸಾಲ್ಟ್ ಹಾಕಿ ಚೆನ್ನಾಗಿ ಬಾಡಿಸ್ಕೊತೀನಿ ಗೈಸ್. ನಾವು ಚೆನ್ನಾಗಿ ಬಾಡಿಸೋಷ್ಟು ಚಿಕನ್ನು ಚೆನ್ನಾಗಾಗುತ್ತೆ. ಹಾಗೆ ಈಗ ಹಳದಿ ಹಾಕಿ ಮತ್ತು ಸಾಲ್ಟ್ ಹಾಕ್ತಾಯಿದ್ದೀನಿ. ನಾವು ಸಾಲ್ಟ್ ಹಾಕಿ ಹಳದಿ ಹಾಕಿ ಒಂದು 5 ಮಿನಿಟ್ಸು ಚೆನ್ನಾಗಿ ಬಾಡಿಸ್ತಾ ಅಂದರೆ ಅದರಲ್ಲಿರೋ ಅಂಥ ಕೆಟ್ಟ ನೀರು ಅಂತೀವಿ, ಬ್ಲಡ್ ಎಲ್ಲ ಇರುತ್ತಲ್ಲ, ಸೊ ಆ ನೀರು ಅಷ್ಟು ಕೂಡ ಕಂಪ್ಲೀಟಾಗಿ ನೋಡಿ ಈ ಥರ ಕಾಣಿಸುತ್ತೆ. ಎಲ್ಲ ಪೂರ್ತಿ ಎಷ್ಟು ಬಿಟ್ಕೊಂಡಿದೆ ನೋಡಿ ಗೈಸ್, ಎಷ್ಟು ಚೆನ್ನಾಗಿ ನೀರು ಬಿಟ್ಟಿದೆ ಅಂದರೆ ನಾನು ಒಂದು ಡ್ರಾಪ್ ಕೂಡ ಅದಕ್ಕೆ ನೀರು ಹಾಕಿಲ್ಲ. ಸೊ ನಾವು ಏನು ಎಣ್ಣೆ ಹಾಕಿ ಇದಕ್ಕೆ ಬಾಡಿಸ್ತೀವಿ, ಸೊ ಅದು ಅಷ್ಟು ಬಿಟ್ಕೊಳತ್ತೆ ನೀರು ಇದಕ್ಕೆ. ಗೈಸ್, ಇವಾಗ ಅದು ನೀರು ಸ್ವಲ್ಪ ಸೀದ ನಂತರ ನಾನು ಈ ಮಸಾಲೆನ ಸೇರಿಸ್ತೀನಿ. ಗೈಸ್, ಇವಾಗ ನಾವೇನು ತೋರಿಸಿದ್ದೆ ಅಷ್ಟು ಮಸಾಲೆ ಹಾಕ್ಕೊಂಡು ಇದು ರುಬ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಸೊಪ್ಪುಗಳನ್ನ ಸೇರಿಸ್ಕೊತೀನಿ, ಕೊತ್ತಂಬರಿ, ಹಾಗೆ ಪುದೀನ, ಮೆಂತ್ಯ. ಮೆಂತ್ಯ ಸೊಪ್ಪನ್ನ ಇವಾಗಲೇ ಹಾಕಬೇಕು, ನಾವು ಮಸಾಲೆ ಹಾಕ್ದಾಗಲೇ ಹಾಕಿದ್ರೆ ಚೆನ್ನಾಗಿ ಬಾಡುತ್ತೆ, ಫ್ರೈ ಆಗುತ್ತೆ. ಸೊ ಹಾಗಾಗಿ ಗೈಸ್, ಇವಾಗ ನಾನು ಮಸಾಲೆ ಹಾಕಿ ಪೂರ್ತಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ಮಿನಿಟ್ಸು ನೀರು ಸೇರಿಸ್ಬೇಡಿ, ಅದೇ ಮಸಾಲೆಯಲ್ಲಿ ಚಿಕನ್ ಚೆನ್ನಾಗಿ ಬಾಡಲಿ, ಅಂದರೆ ಹೊಂದ್ಕೊಳ್ಳಿ ಚೆನ್ನಾಗಿ.
ಅದು ಒಂದು 5 ಮಿನಿಟ್ಸು ಚೆನ್ನಾಗಿ ಕುದ್ದ ನಂತರ ನಿಮಗೆ ಒಂದು ಅರ್ಧ ಲೋಟ, ಇಲ್ಲಾಂದರೆ ಒಂದು ಲೋಟ ನೀರು ಹಾಕಿ ಒಂದು 4ರಿಂದ 5 ವಿಷಲ್ ಹಾಕ್ಸ್ಕೊಳ್ಳಿ. ಯಾಕಂದರೆ ಇದು ಗಟ್ಟಿ ಕೋಳಿ ಆಗಿರೋದ್ರಿಂದ ಸೊ ಚೆನ್ನಾಗಿ ಬೇಯಬೇಕಂದ್ರೆ 5 ವಿಷಲ್ ಅಂತೂ, 4 ವಿಷಲ್ ಅಂತೂ ಬೇಕೇ ಬೇಕು ಗೈಸ್. ಇವಾಗ ಕಾಯಿ ರಸ, ಕಾಯಿ ಹಾಗೆ ಗಸಗಸೆನ ನೆನೆಸಿದ್ದೆ. ಸೊ ಗಸಗಸೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಡಲೆ ಹಾಕಿ ನುಣ್ಣಗೆ ರುಬ್ಕೋಬೇಕು. ಇವಾಗ ಫಸ್ಟ್ ನಾನು ತರ್ತರಿಯಾಗಿ ರುಬ್ಕೊತೀನಿ. ತರ್ತರಿಯಾಗಿ ರುಬ್ಕೊಂಡಿದ್ದಕ್ಕೆ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ನಮ್ಮದು ಖಾರದ ಪುಡಿ ತುಂಬ ಸ್ಟ್ರಾಂಗ್ ಇದೆ. ಸೊ ಹಾಗಾಗಿ ನಾನು ಒಂದು 2, 2.5 ಚಮಚ ಅಷ್ಟು ಹಾಕೊತೀನಿ. ತುಂಬಾ ಖಾರ ಇದೆ ಗೈಸ್ ಇದು. ಈಗ ಧನಿಯಾ ಪುಡಿ ಒಂದು 3ರಿಂದ 4 ಚಮಚ. ಸೊ ಗೈಸ್, ನಾವೇನು ಮಸಾಲೆ ಅಂದರೆ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಟೇಸ್ಟಾಗಿ ಮಾಡ್ಕೊತೀವಿ, ಸಾಂಬಾರು ಕೂಡ ಅಷ್ಟೇ ಟೇಸ್ಟ್ ಆಗುತ್ತೆ. ನಾವು ಧನಿಯಾ ಪುಡಿ ಎಲ್ಲ ಮಾಡಬೇಕಾದ್ರೆ ಕೆಲವೊಂದು ಐಟಮ್ಗಳನ್ನ ಸರಿಯಾಗಿ ಸೇರಿಸ್ಕೊಳೋದಿಲ್ಲ. ಸೊ ಹಾಗಾಗಿ ಯಾವುದೇ ಸಾಂಬಾರು ಮಾಡಿದ್ರೂ ಅಷ್ಟು ಟೇಸ್ಟ್ ಬರಲ್ಲ. ಕೆಲವರು ಸಾಂಬಾರು ಪುಡಿ ಅಂತ ನಾವು ಹಳ್ಳಿ ಸೈಡಲ್ಲಿ ಮಾಡ್ತೀವಿ, ಅದನ್ನು ಮಾಡಬೇಕಾದ್ರೆ ಕೆಲವೊಂದು ಐಟಮ್ಗಳು ಈ ಧಾನ್ಯಗಳೆಲ್ಲ ಇರುತ್ತಲ್ಲ, ಬೇಳೆಕಾಳುಗಳು, ಅದನ್ನೆಲ್ಲ ಕೆಲವೊಬ್ಬರು ಸೇರಿಸೋದೇ ಇಲ್ಲ. ಸೊ ಹಾಗಾಗಿ ಸಾಂಬಾರು ಕೂಡ ಟೇಸ್ಟಾಗಿ ಬರಲ್ಲ ಅದು. ಸೊ ಆದಷ್ಟು ಖಾರದ ಪುಡಿ, ಸಾಂಬಾರು ಪುಡಿ ಚೆನ್ನಾಗಿದ್ದಷ್ಟು ಸಾಂಬಾರೆಲ್ಲ ಸಾಂಬಾರು ಕೂಡ ಟೇಸ್ಟಾಗಿ ಬರುತ್ತೆ. ಹಾಗೆ ನೀಟಾಗಿ ಡ್ರೈ ಮಾಡಬೇಕು. ಎಸ್, ನಾನೀಗ ಕಾಳು ಬೋಟಿ ಗೊಜ್ಜು ಅಂತಾರಲ್ಲ, ಆ ಬೋಟಿ ಗೊಜ್ಜನ್ನ ಮಾಡ್ತಾಯಿದ್ದೀನಿ. ನಾನು ಇದನ್ನು ಜಾಸ್ತಿ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ, ಬೋಟಿ ಗೊಜ್ಜು ಅದೊಂದು ಸಪ್ರೇಟಾಗಿ ವಿಡಿಯೋ ಮಾಡಿ ಹಾಕೋಣ ಅಂತ. ಗೈಸ್, ಇವಾಗ ಅದಕ್ಕೆ ಕಡಲೆಬೇಳೆ ನೆನೆಸಿದ್ದೆ. ಆ ಕಡಲೆಬೇಳೆ ಮತ್ತು ಮೊಟ್ಟೆ, ಹಾಗೆ ಅದರದ್ದು ಇದೆಲ್ಲ ಇರುತ್ತಲ್ಲ, ಆ ಲಿವರೆಲ್ಲ, ಅದನ್ನೆಲ್ಲ ಸೇರಿಸಿ ವಿಷಲ್ ಹಾಕ್ಸ್ಕೊಂಡಿದ್ದೀನಿ. ಗೈಸ್, ಈಗ ನಾನು ಚಿಕನ್ನೇ ಬೇಯೋಕ್ಕಿಟ್ಟಿದ್ದೆ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ಇವಾಗ ಈ ಬೆಂದಿರೋ ಚಿಕನ್ಗೆ ನೀಟಾಗಿ ನಾನು ಏನು ರುಬ್ಕೊಂಡಿದ್ದೆ, ಖಾರದ ಪುಡಿ, ಸಾಂಬಾರು ಪುಡಿ, ಹಾಗೆ ಕಡಲೆ, ಗಸಗಸೆ ಕಾಯಿ ಎಲ್ಲ ಹಾಕಿ ಅದನ್ನು ನಾನೀಗ ಚಿಕನ್ ಬೇಯಿಸ್ಕೊಂಡಿದ್ನಲ್ಲ ಅದಕ್ಕೆ ಸೇರಿಸ್ಕೊತೀನಿ. ಯೂಶ್ವಲಿ ಫಸ್ಟ್ ಸ್ಟೆಪ್ಪು ಮಾಮೂಲಿ ಏನು ಸಾಂಬಾರು ಮಾಡ್ತೀವಿ ಅದೇ ಥರ ಇರುತ್ತೆ. ಆಮೇಲೆ ಸಾಂಬಾರೆಲ್ಲ ಆದಮೇಲೆ ನಾನು ಪ್ರೋಸೆಸ್ನ ಚೇಂಜ್ ಮಾಡೋದು, ಅಂದರೆ ಮಾಡೋವಂಥ ಕ್ರಮನ ಸ್ವಲ್ಪ ಬದಲಾವಣೆ ಮಾಡ್ತೀನಿ. ಗೈಸ್, ಇವಾಗ ನಾನು ಖಾರ ರುಬ್ಕೊಂಡಿದ್ದೀನಲ್ಲ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಗೈಸ್, ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಬಟ್ ನಾವು ಎಡೆ ಕೊಡಬೇಕಲ್ಲ, ಸೊ ಹಾಗಾಗಿ ನಾವೇನು ಟೇಸ್ಟ್ ನೋಡೋಂಗಿಲ್ಲ. ಫಸ್ಟು ಸಾಂಬಾರು ಉಪ್ಪು, ಹುಳಿ, ಖಾರ ಹೆಂಗಿದ್ರೂ ಕೂಡ ನಾವೇನು ಟೇಸ್ಟ್ ನೋಡೋಂಗಿಲ್ಲ. ಎಡೆ ಕೊಟ್ಟ ನಂತರನೇ ನಾವು ನೋಡಬೇಕು. ಇವಾಗ ಖಾರ ಹಾಕಿ ಚೆನ್ನಾಗಿ ಒಂದು 5 ಮಿನಿಟ್ಸು ಕುದಿಸ್ಕೊಳ್ಳಿ. ಆಮೇಲೆ ನಿಮಗೆ ಎಷ್ಟು ಬೇಕು ಸಾಂಬಾರು ಅಷ್ಟನ್ನು ನೀರು ಸೇರಿಸ್ಕೊಂಡು ರೈಸ್ ಮಾಡ್ಕೊಳ್ಳಿ. ನನಗೆ ಎಷ್ಟು ಬೇಕು ಅಷ್ಟನ್ನು ನಾನು ಸೇರಿಸ್ಕೊಂಡಿದ್ದೀನಿ. ಇವಾಗ ಸಾಲ್ಟ್ ಹಾಕಿ ಒಂದು 10 ನಿಮಿಷ ಚೆನ್ನಾಗಿ ಕುದಿಸ್ಕೊತೀನಿ ನಾನು.
ಈಗ ಸ್ವಲ್ಪ ತೇಜು ಅವ್ರದ್ದು ಮಸಾಲೆ ಸೇರಿಸ್ಕೊತಾ ಇದ್ದೀನಿ. ಅಂದರೆ ಸ್ವಲ್ಪ ತೇಜು ಅವ್ರದ್ದು ಮಸಾಲೆ ಟೇಸ್ಟಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಜಾಸ್ತಿ ಅಡಿಷನಲ್ ಆಗಿ ಮಸಾಲೆಗಳನ್ನ ಸೇರಿಸಲ್ಲ. ಮನೇಲಿ ಏನು ಮಸಾಲೆ ಇರುತ್ತೆ ಅಷ್ಟು ಮಾತ್ರ ಸೇರಿಸ್ಕೊಳೋದು. ಎಸ್, ಇವಾಗ ಒಂದು ಸ್ವಲ್ಪ ಫ್ಲೇವರ್ಗೆ ಅಂತ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ತೇಜು ಅವ್ರದ್ದು ಚಿಕನ್ ಮಸಾಲ ಸ್ವಲ್ಪ ಹಾಕೊಳ್ಳಿ, ಜಾಸ್ತಿ ಏನು ಬೇಡ. ಸೊ ನಾನು ಮನೆಯಲ್ಲೇ ಇರೋ ಅಂಥ ಮಸಾಲೆ ಹಾಕಿದ್ದೀನಲ್ಲ ಅಷ್ಟೇ ಸಾಕು. ಏನಂದರೆ ಸ್ವಲ್ಪ ಫ್ಲೇವರಿಗಿರಲಿ ಅಂತ ಅಷ್ಟೇ ಹಾಕಿರೋದು. ಗೈಸ್, ಇವಾಗ ಒಂದು ವಿಷಲ್ ಇಲ್ಲಾಂದರೆ ಹಾಗೇನೂ ಕೂಡ ವಿಷಲ್ ಹಾಕ್ದಲೇ ಕೂಡ ಸಾಂಬಾರನ್ನ ಮಾಡ್ಕೊಬೋದು. ಗೈಸ್, ಈಗ ಸಾಂಬಾರು ರೆಡಿಯಾಗಿದೆ. ಇವಾಗ ಏನು ಮಾಡಬೇಕು ಅಂತಂದರೆ, ನಾವು ಸಾಂಬಾರು ಆದಮೇಲೆ ಈ ಸಾಂಬಾರಲ್ಲಿರೋ ಚಿಕನ್ ಎಲ್ಲ ಅಂದರೆ ಚಿಕ್ಕ ಪೀಸ್ಗಳನ್ನೆಲ್ಲ ಸಪ್ರೇಟ್ ಮಾಡಬೇಕು, ಹಾಗೆ ಸಾಂಬಾರನ್ನ ಸಪ್ರೇಟ್ ಮಾಡಬೇಕು. ಗೈಸ್, ನೋಡ್ತಿದ್ರಲ್ಲ, ಈ ಥರ ಒಂದು ಬಜ್ಜಿ ಬೋಂಡ ಎಲ್ಲ ಎತ್ತುತ್ತೀವಲ್ಲ, ಸೊ ಅದನ್ನು ತೊಗೊಂಡು ಚಿಕನೆಲ್ಲ ಪೂರ್ತಿ ಸಪ್ರೇಟ್ ಮಾಡಿ ಒಂದು ಪಾತ್ರೆಗೆ ಸಪ್ರೇಟ್ ಮಾಡ್ಕೊಳ್ಳಿ. ಗೈಸ್, ನೋಡ್ತಿರಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತಂದರೆ, ಸೊ ಸಾಂಬಾರು ಕೂಡ ತುಂಬ ಚೆನ್ನಾಗಿದೆ. ಹಾಗೆ ನಾನು ಒಂದು ಕಡೆ ಫಂಕ್ಷನಲ್ಲೇ ಊಟ ಮಾಡಿದ ಮೇಲೇ ನಾನು ಇದನ್ನು ಟ್ರಯಲ್ ಮಾಡಿದ್ದು. ನನಗೆ ಇದಕ್ಕಿಂತ ಮುಂಚೆ ನನಗೂ ಗೊತ್ತಿರಲಿಲ್ಲ. ಗೈಸ್, ಈಗ ಮಟನ್ನು ಚಿಕನ್ನು ಮತ್ತು ಸಾಂಬಾರನ್ನ ಸಪ್ರೇಟ್ ಮಾಡಿದ್ದೀನಿ. ಗೈಸ್ ನೋಡಿ, ಇಷ್ಟು ಚಿಕನ್ನ ತೆಗೆದಿಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಪ್ರೋಸೆಸ್ಸು ಏನು ಮಾಡಬೇಕು ಅಂತ ಹೇಳ್ತೀನಿ. ಒಂದು ಪಾತ್ರೆಗೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ತುಂಬ ಈಸಿಯಾಗಿರುತ್ತೆ, ಸಿಂಪಲಾಗಿರುತ್ತೆ. ಹಾಗೆ ಎಣ್ಣೆ ಕಾದ್ಮೇಲೆ ಅದು ಹಸಿರು ಮೆಣಸಿನ್ಕಾಯಿ ಹಾಗೆ ಈರುಳ್ಳಿನ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಚೆನ್ನಾಗಿ ಅದು ಬಾಡಿದ ನಂತರ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎತ್ತಿಟ್ಟಿದ್ವಲ್ಲ ಅದನ್ನು ಸೇರಿಸ್ಕೊಳ್ಳಿ. ಅದು ಕೂಡ ಚೆನ್ನಾಗಿ ಬಾಡಿದ ನಂತರ ಸ್ವಲ್ಪ ಧನಿಯಾ ಪೌಡ್ರು ಹಾಗೆ ಖಾರದ ಪೌಡ್ರು, ಇಲ್ಲ ನೀವು ಅದು ಇದನ್ನು ಹಾಕಲಿಲ್ಲ ಅಂದರೆ ಪೆಪ್ಪರ್ ಪೌಡ್ರ್ ಹಾಕಿದ್ರೂ ನಡೆಯುತ್ತೆ, ಬಟ್ ಇದು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಅದು ಬಾಡಿದ ನಂತರ ನಾವೇನು ಎಲ್ಲ ಸಪ್ರೇಟ್ ಮಾಡಿಟ್ಟಿದ್ವಿ ಚಿಕನ್ನು, ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಸಾಲ್ಟ್ ಸೇರಿಸ್ಕೊಳ್ಳಿ. ಸಾಲ್ಟು ನೋಡಿ ಸೇರಿಸ್ಕೊಳ್ಳಿ, ನಾನು ಬೇಕು ಅಂತ ಅನ್ನಿಸ್ತು ಅದಕ್ಕೆ ಸೇರಿಸಿದ್ದೀನಿ. ಆಗ ಆಮೇಲೆ ಜಸ್ಟ್ ಒಂದು ಫ್ಲೇವರ್ಗೆ ಮೆಂತ್ಯ, ಪುದೀನ ಹಾಗೆ ಕೊತ್ತಂಬರಿ ಅಷ್ಟು ಕೂಡ ಸೇರಿಸಿದ್ದೀನಿ. ಗೈಸ್, ಅಷ್ಟು ಕೂಡ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ ನಂತರ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ಸೇರಿಸ್ಕೊಳ್ಳಿ. ನಿಂಬೆಹಣ್ಣು ಇಷ್ಟ ಇದ್ದರೆ ಸೇರಿಸ್ಕೊಬೋದು, ತುಂಬ ಟೇಸ್ಟ್ ಕೊಡುತ್ತೆ, ಬಟ್ ತುಂಬ ಚೆನ್ನಾಗಿರುತ್ತೆ ಅಂತ ಸೇರಿಸ್ತೀವಿ. ಇವಾಗ ನಿಂಬೆಹಣ್ಣು ಬಿಟ್ಟ ನಂತರ ಏನು ಚಮಚ ಎಲ್ಲ ಹಾಕಿ ಕೈ ಆಡಬಾರ್ದು, ಜಸ್ಟ್ ಹಾಗೆ ಒಂದು ಪ್ಲೇಟ್ ಮುಚ್ಚಿ ಕ್ಲೋಸ್ ಮಾಡಿ. ಗೈಸ್, ನಾವು ಕೂಡ ಊಟ ಮಾಡಿ ಎಲ್ಲ ಮುಗೀತು.
ಇವಾಗ ಇಷ್ಟು ಎಲ್ಲ ಇಷ್ಟು ಮಿಕ್ಸಿದ್ವಿ ಗೈಸ್. ನೋಡಿ, ನಾನ್ ವೆಜ್ ಅಂತ ಬಂದರೆ ಏನೇನೂ ಉಳಿಯಲ್ಲ. ಅದೇ ಬೇಳೆ ಸಾರು ಮಾಡಿದ್ರೆ ಹಾಗೇ ಇರುತ್ತೆ ಕುಕ್ಕರಲ್ಲಿ. ಗೈಸ್, ನಾನ್ ವೆಜ್ಜಿಗೆ ಎಷ್ಟು ವ್ಯಾಲ್ಯೂ ಇದೆ ಅಂತ ಗೊತ್ತಾಗುತ್ತೆ ಈಗಲೇ. ಗೈಸ್, ಸೂಪರಾಗಿತ್ತು ಟೇಸ್ಟ್ ಮಾತ್ರ, ತುಂಬ ಚೆನ್ನಾಗಿತ್ತು. ಗೈಸ್, ನೀವೇ ನೋಡಿದ್ರಲ್ಲ, ತುಂಬ ಈಸಿ ಇರುತ್ತೆ ರೆಸಿಪಿ, ಏನು ತುಂಬ ಏನು ಕಷ್ಟ ಇರಲ್ಲ. ಮಾಮೂಲಿ ಯೂಶ್ವಲಿ ನಾವು ಏನು ಮಾಡ್ಕೊತೀವಿ ಅದೇ ಥರ ಇರುತ್ತೆ. ತುಂಬ ಚೆನ್ನಾಗಿತ್ತು, ನಮಗಂತೂ ತುಂಬ ಇಷ್ಟ ಆಯಿತು. ನೀವು ಕೂಡ ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಯಾರೆಲ್ಲ ಹೊಸೊಬ್ರು ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಕೊನೆವರೆಗೂ ನೋಡಿ. ಕೊನೆವರೆಗೂ ನೋಡಲಿಲ್ಲ ಅಂದರೆ ನಾವು ವೀಡಿಯೋದಲ್ಲಿ ಏನಿದೆ, ಹಾಗೆ ಅವ್ರು ಯಾವ ಥರ ಕ್ರಮ ಮಾಡಿ ಸಾಂಬಾರೆಲ್ಲ ಮಾಡಿರ್ತಾರೆ, ರೆಸಿಪಿನ ಮಾಡಿರ್ತಾರೆ ಅಂತ ನಿಮಗೂ ಕೂಡ ಗೊತ್ತಾಗಲ್ಲ. ಗೈಸ್, ನಮ್ಮದು ಕೂಡ ಊಟ ಆಗಿ ನಾನು ಸಂಜೆಗೆ ಸ್ವಲ್ಪ ಇತ್ತು, ಸೊ ಹಾಗಾಗಿ ಅದೆಲ್ಲ ಬಿಸಿ ಮಾಡಿ ಇಡ್ತಾಯಿದ್ದೀನಿ. ಋತು ಕೂಡ ಊಟ ಮಾಡಿ ಮಲ್ಕೊಂತೀನಿ ಅಂತಂದ, ಸೊ ಆಗ ಅವನಿಗೂ ಕೂಡ ಊಟ ಮಾಡಿಸಿ ಮಲಗಿಸ್ತಾ ಇದ್ದೀನಿ. ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ. Thank you, good night.